ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ವತಿಯಿಂದ ಆಗ್ತಾ ಇರುವಂಥ ಇದು ಗಣೇಶೋತ್ಸವ. 33 ವರ್ಷ ಹಿಂದೆ ಈ ವಿಸರ್ಜನೆಗೆ ಹೋಗ್ಬೇಕಾದ್ರೆ ನಾವೆಲ್ಲರೂ ಒಟ್ಟಿಗೆ ಹೋಗಬೇಕು ಅಂತ ಹೇಳಿ ಇಲ್ಲಿಯ ಸಮಿತಿಗಳೆಲ್ಲ ಸೇರಿ ನಾವು ನಿಶ್ಚಯ ಮಾಡಿದ್ವಿ. ಅಲ್ಲಿಂದ ಅಂದರೆ 1992ನೇ ಇಸ್ವಿಯಿಂದ ಕಂಟಿನ್ಯೂಸ್ ಆಗಿ 32ನೇ ವರ್ಷ ನಾವು ಸಾಮೂಹಿಕವಾಗಿ 250 ಗಣಪತಿಗಳು ಇವತ್ತು ಒಟ್ಟಿಗೆ ಪ್ರೊಸೆಷನ್ಗೆ ಹೋಗುತ್ತೆ. ಹಲಸೂರು, ಕಾಕ್ಸ್ಟೌನು, ಪುಲಕೇಶಿ ನಗರ, ಶಿವಾಜಿನಗರ, ಈ ಥರ ಸುತ್ತಮುತ್ತ ಇರುವಂಥ ಎಲ್ಲ ಏರಿಯಾಗಳಿಂದ ಒಂದು ಕಡೆ ಸೇರಿ ಒಂದು ಮೆರವಣಿಗೆ ಮಾಡುವಂಥದ್ದು ಇದು ಪದ್ಧತಿ. ಇದೇ ರೀತಿಯಲ್ಲಿ ಇವತ್ತು ಟ್ಯಾನ್ ರೋಡ್ನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ರಸ್ತೆಯಲ್ಲಿ ಇದೇ ಥರ ಒಂದು ಸಾಮೂಹಿಕ ಗಣೇಶೋತ್ಸವ ನಡೀತಾ ಇದೆ. ಜೋಗಪಾಳ್ಯ, ಹಲಸೂರು ಆ ಕಡೆಯಿಂದನೂ ಒಂದು ಸಾಮೂಹಿಕವಾಗಿ ನಡೀತಾ ಇದೆ. ಇದು ಪ್ರತಿ ವರ್ಷ ಆಗುವಂಥ ಸಾಮೂಹಿಕ ವಿಸರ್ಜನಾ ಸಮಿತಿಯ ಗಣೇಶೋತ್ಸವ.
ಸರ್, ಇದು ಯಾವಾಗಿಂದ ಶುರು ಮಾಡಿರೋದು?
1092ನೇ ಇಸ್ವಿಯಿಂದ.
ಅವಾಗ ಶುರು ಮಾಡಿದ ಎಷ್ಟು ಗಣೇಶ ಇಂದ ಸರ್?
ಅವಾಗ ಒಂದು 21 ಗಣೇಶ. ಒಂದೇನು ಅಂತ ಹೇಳಿದ್ರೆ 1892ನೇ ಇಸ್ವಿಯಲ್ಲಿ ಬಾಲಗಂಗಾಧರ್ ತಿಲಕರು ಪುಣೆಯಲ್ಲಿ ಇದನ್ನು ಪ್ರಾರಂಭ ಮಾಡಿದ್ರು, ನಾಗ್ಪುರದಲ್ಲಿ. ಏನು ಅಂತ ಹೇಳಿದ್ರೆ ಈ ಬ್ರಿಟಿಷರ ವಿರುದ್ಧ ಹೋರಾಡಲಿಕ್ಕೆ ನಮ್ಮವರು ಸೇರಲಿಕ್ಕೆ ಒಂದು ಜಾಗ, ಒಂದು ಏನಾದರೂ ಒಂದು ಉತ್ಸವ ಇರಬೇಕು ಅಂತ ಪ್ರಾರಂಭ ಮಾಡಿದ್ದು. ಅಲ್ಲಿಂದ 100 ವರ್ಷದ ನಂತರ ನಾವಿಲ್ಲಿ ಶಿವಾಜಿನಗರದಲ್ಲಿ 21 ಗಣಪತಿ ಜೊತೆಯಲ್ಲಿ ಪ್ರಾರಂಭ ಮಾಡಿದ್ವಿ. ಇವತ್ತು ಹೆಮ್ಮೆಯಿಂದ ಹೇಳ್ಬೋದು, ನಾವು ಒಂದು 100 ಕಡೆ ಈ ಥರ ಸಾಮೂಹಿಕ ವಿಸರ್ಜನೆಗಳು ನಡೀತಾ ಇದೆ. ಬ್ಯಾಟರಾಯನಪುರ ನಡೀತಾ ಇದೆ, ಹೆಬ್ಬಾಳಲ್ಲಿ ನಡೀತಾ ಇದೆ, JC ನಗರ ನನ್ನ ಆಯಿತು, ಚಿಕ್ಕಪೇಟೆಯಲ್ಲಿ ನಡೀತಾ ಇದೆ. ಈ ಥರ ನೂರಾರು ಹತ್ತಾರು ಕಡೆ ಸಾಮೂಹಿಕವಾಗಿ ಗಣೇಶೋತ್ಸವ ನಡೀತಾ ಇದೆ. ಒಂದು ಸಂತೋಷದ ವಿಷಯ. ಧನ್ಯವಾದ ಸರ್.
ಶುರು ಮಾಡಿದ ಎಷ್ಟು ಜನ ಇಂದ ಇವಾಗ ಎಷ್ಟು ಜನ ಇದ್ದಾರೆ?
21 ಗಣಪತಿ ಮೊದಲನೇ ಸಲ ನಾವು ಮಾಡುವಾಗ 92ನೇ ಇಸ್ವಿ 21 ಗಣಪತಿಗಳಿತ್ತು. ಇವತ್ತು 251 ಗಣಪತಿ ಈ ಮೆರವಣಿಗೆಯಲ್ಲಿದೆ. ಇನ್ನೂ ಒಂದು ಶಿವಾಜಿನಗರ ಇನ್ನೊಂದು ಮೆರವಣಿಗೆ ಸೇರೋದಿದೆ, ಅದರಲ್ಲಿ 101 ಗಣಪತಿ ಇದೆ. ಅದೇ ಥರ ಟ್ಯಾನ್ ರೋಡ್ನಲ್ಲಿ ಆಲ್ಮೋಸ್ಟ್ ಒಂದು 150 ಗಣಪತಿಗಳು. ಈ ಥರ ಒಟ್ಟು ಒಂದು 500ಕ್ಕಿಂತ ಹೆಚ್ಚು ಗಣಪತಿಗಳು ಒಟ್ಟಿಗೆ ಪ್ರೊಸೆಷನ್ ಮಾಡೋಂಥ ಒಂದು ಉತ್ಸವ.